ಡೊಂಕನಾಡ ದೈಗೊಂಡ ಗೌಡಗ ಭಂಡಾರ ಹೆಂಗ ಸಿರ್ತಾನ ಕೊಟ್ಟದಪ್ಪ?
ಡಂಕನಾಡ ದೈಗೊಂಡ ಗೌಡ ಭಂಡಾರಕ್ಕೆ ನಿಂದನೆ ಮಾಡ್ದ.
ಹೌದು, ಅವಾಗ ಏನಾಯ್ತು?
ನಿಂದನೆ ಮಾಡಿದ ಪರಿಣಾಮ ಏನಾಯ್ತು? ಡಂಕನಾಡ ದೈಗೊಂಡ ಎಂತ ಸಿರಿತನ ಇತ್ತು ಡಂಕನಾಡ ದೈಗೊಂಡ ಗೌಡಗಂದ್ರ,
ಎಂತ ಸಿರ್ತಾನಿತ್ತಪ್ಪ?
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೋದನ ಗೌಡ ದವಣಿ ಕಟ್ಟಿದ್ದ.
ಹೌದಾ?
ಬಂಗಾರ ಮಂಚ ಬೆಳ್ಳಿ ಹಿಡಿ ಹಗ್ಗ ಹಳ್ಳಿನ ಹಾಸಿಗೆ ಹೂವಿನ ಹೊಚ್ಚೆಗೆ ಕೈಕಾಲೊತ್ತು ಕೈಕೊಂದ ಮಂದಿ ಚೌರ ಬೀಸು ಸಾವಿರ ಆಳ.
ಹೌದಾ?
ಮುನ್ನೂರದ ಅರವತ್ತೈದು ಅಂಕಣ ಮನೆ ಶ್ರೀಮಂತಿಕೆ ಒಳಗ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ಡಂಕನಾಡ ದೈಗೊಂಡ ಗೌಡ.
ಹೌದು, ಅವಾಗ ಏನಾಯ್ತಪ್ಪ?
ಒಂದಾನು ಒಂದು ದಿನ ಡಂಕನಾಡ ದೈಗೊಂಡ ಗೌಡರ ಮನುಷ್ಯನೊಳಗ ಅಹಂಕಾರ ಬತ್ತು,
ಅಹಂಕಾರ ಬಂದ ಕಾಲಕ್ಕ
ಅಹಂಕಾರ ಬತ್ತು.
ಕ್ವಾನೂರು ಮಠಕ್ಕ.
ಕೇಳ ಮಗನ ಇಲ್ಲಿ, ಅಹಂಕಾರ ಬತ್ತು.
ಹೌದು,
ಏನತ್ತ ಅಹಂಕಾರ ಬತ್ತು?
ಏನತ್ ಬತ್ರಿ?
ಈ ಸುತ್ತ ಐವತ್ತು ಹಳ್ಳಿಗೆ ನಾನೇ ಮಾಲಕ, ನಾ ಹೇಳ್ದಂಗ ಕೇಳಬೇಕು, ನಾ ಹೇಳ್ದಂಗ ನಡಿಬೇಕು, ನಾ ಹೇಳ್ದಂಗ ನುಡಿಬೇಕಂತ ಹೇಳಿ ಐವತ್ತು ಹಳ್ಳಿ ಜನ ಎಲ್ಲ ತನ್ನ ವಾಡ್ಯಕ್ಕೆ ಕರೆಸಿ ಮೀಟಿಂಗ್ ಮಾಡಿ ಟರಾವ್ ಹೊಡೆದಿಟ್ಟ.
ಹೌದು. ಹೌದಾ? ಕರೆಸಿ ಏನತ್ರಿ?
ನಾವರೇ ಆಚಾರವಂತ ಗೌಡ್ರು, ವಿಚಾರವಂತ ಗೌಡ್ರು, ಲಿಂಗವಂತ ಗೌಡ್ರು, ಶೀಲವಂತ ಗೌಡ್ರು, ಎಲ್ಲಾರು ಇಲ್ಲಿ ಲಿಂಗ ಕಟ್ಟೆ ಬಾಳ್ವೆ ಮಾಡ್ಬೇಕು.
ಹೌದಾ? ಹೌದು, ಎಲ್ಲಾರು ಲಿಂಗಾನೇ ಕಟ್ಟಬೇಕಿನ್ನತ್ ಹೇಳಿ.
ಎಲ್ಲಾರು ಕೊರಳಾಗ ಲಿಂಗ ಕಟ್ಕೊಂಡೇ ಬಾಳ್ವೆ ಮಾಡ್ಬೇಕು. ಇಲ್ಲಾಂದ್ರ ಲಿಂಗ ಇಲ್ಲರವ್ರು ನಮ್ಮ ಅಂಗಳದೊಳಗ ಬಂದ್ರ ನಾಲ್ಕು ಬುದ್ಧಿ ಮಾತು ಹೇಳಿಕಿಸಿದ್ರ ಲಿಂಗ ಕಟ್ಟುನು.
ಹೌದು.
ಅಟ್ಟು ಮೇರೆ ಮಾತು ಕೇಳಲಿಕ್ಕಂದ್ರ
ಹಾ, ನಾಲ್ಕು ಬಡದೆ.
ನಾಲ್ಕು ಕಟ್ಟದೆ ಲಿಂಗ ಕಟ್ಟುನು ಅಂತೇಳಿ ಪಂತ್ ಹಾಕಿಟ್ಟ. ಅವಾಗ ಸುತ್ತ ಐವತ್ತು ಹಳ್ಳಿ ಜನ ಎಲ್ಲ ಲಿಂಗ ಕಟ್ಕೋತು.
ಹೌದು.
ಬೀರುವಣ್ಣ
ಗೌಡಗಂಜಿ
ಅಡವಿ ಅರಣ್ಯದಾಗ ದನ ಕರ ಕುರಿ ಮರಿ ಕಾಯವ್ರು ಯಾರು ಲಿಂಗ ಕಟ್ಕೋತಾರ?
ಅವ್ರ ಏನ್ ಮಾಡ್ಲಾಕತ್ತಾರ ಗೌಡಗಂಜಿ?
ಗೌಡ್ರ ಕುದುರೆ ಹೊಂಟಂದ್ರ ಹತ್ತು ಹಳ್ಳಿ ತಿರುಗಿ ಬರ್ತಿತ್ತು.
ಹೌದು.
ಅಡ್ಡ ಇದು ಹೋಗೋದು ನೋಡಿದ್ರಂದ್ರ ಇವ್ರು ದನ ಕರ ದನ ಕಾಯವ್ರು ಏನ್ ಮಾಡ್ತಿದ್ರು?
ಏನ್ ಮಾಡ್ತಿದ್ರು?
ತೆಳಗೆ ಬಿದ್ದಿದ್ದ ಒಂದು ಮಣ್ಣು ಹೆಂಟೇರೆ ಅಲ್ಲಿ ಒಂದು ಕಲ್ಲರ ಅಲ್ಲಿ ಟಯಲ್ದಾಗ ಸುತ್ತಕೊಂಡು
ಪಟ್ನೆ ಕಟ್ಕೊಂಡ್ಬಿಡ ಅವರು.
ಕೊಳ್ಳಿ ಕಟ್ಕೊಂಡು ಬಾಬಾರ ನಮ್ಮದು ಐತ್ ನೋಡ್ರಿ ಲಿಂಗ ಅಂತೇಳಿ ತೋರಿಸ್ತಿದ್ರು.
ಹೌದು, ಆಟ ಅನ್ಸುತ್ತಿತ್ತ ಗೌಡಗ ಮಂದಿ ಡೊಂಕನಾಡ ದೈಗೊಂಡ ಗೌಡಗ.
ಅಟ್ಟ ಅನ್ಸ್ತಿತ್ತು.
ಹೌದು.
ಹಿಂಗೆ ಎಷ್ಟು ದಿನ ಸಾಗಿ ನಡೀತು?
ಹಾ, ಕೆಲವೊಂದು ದಿನ ಹಿಂಗೆ ಸಾಗಿ ನಡೀತು.
ಹತ್ತು ಹನ್ನೊಂದು ವರ್ಷ ಸಾಗಿ ನಡೀತು.
ಹೌದು.
ಹತ್ತು ಹನ್ನೊಂದು ವರ್ಷ ಆದ ಮ್ಯಾಗ ಒಮ್ಮೆ ತಳನಾಡದ ಪರಿಸಿ ಜನ,
ಹಾ, ಎಲ್ಲಿಗೆ ಹೊಂಟಿರಪ್ಪ?
ತಳನಾಡದ ಪರಿಸಿ ಜನ ಕ್ವಾನೂರು ಮಠಕ್ಕೆ ಹೊಂಟಿದ್ರು ಕರಿಸಿದ್ದ ಮುತ್ಯನ ದರ್ಶನಕ್ಕ.
ಹೌದಪ್ಪ, ಹೌದು. ಅವಾಗ ಹೋಲೆ ಕ್ವಾನೂರು ಕರೆಸಿದ್ರ ದರ್ಶನ ಕೊಟ್ರು ಟೈಮ್ದಾಗ ಏನಾಯ್ತು?
ನಿಂದ್ರ ನಿಂದ್ರ ಸ್ವಲ್ಪ ದಾನ್ಲಿ ಮಾಡತ್ತಾರ ನಿಂದ್ರಲ್ಲಿ.
ನಾವೇನ್ ಸುಮಾರು ಹೇಳತ್ತೇವನ್ರಿ?
ಬ್ಯಾಡಂದ್ರೆ ಬಿಡೋಣ್ರಿ. ಯಾಕ್ರಿ ಸರ?
ಕ್ವಾನೂರು ಮಠಕ್ಕೆ ಹೊಂಟಿದ್ರು.
ಅವಾಗ
ಕ್ವಾನೂರು ಮಠಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಹೊಂಟಿದ್ರು ತಮ್ಮ?
ಹಾಗೆ ಹೆಂಗ್ ಹೊಟ್ಟಿದ್ರಿಪ್ಪ?
ಈಗಿನ ಗತ್ಲೆ ಟ್ರ್ಯಾಕ್ಟರ್ ಮೋಟ್ರ್ ಕಾರ್ ಗಾಡಿ ಇಲ್ಲ.
ಅವಾಗ ಹಿಂದಕ್ಕೆ ಏನಿದ್ದು?
ಹಿಂದಕ್ಕೆ ಎತ್ತಿನ ಗಾಡಿ ಶೃಂಗಾರ ಮಾಡಿ.
ಹೌದು, ಎತ್ತುಗಳಿಗೆ ಶೃಂಗಾರ ಮಾಡಿ ಮೈ ತೊಳೆದು ಗುಲಾಲ ಹಚ್ಚಿ ಭಂಡಾರ ಹಚ್ಚಿ
ತುಂಬಿದ ಹೊಳೆಯಾಗ ಕೊಂಬೆರಡು ಕಾಣುತ್ತಾವ.
ಹೌದಾ?
ಬಂಗಾರದ ಎಣಿ ಬಸವಣ್ಣ ಬರುವಾಗ ರೆಂಬೇರ ಆರುತಿ ಬೆಳೆಗಾರ.
ಹೌದಪ್ಪ, ಹೌದು.
ಎತ್ತುಗಳ ಇದು ಹೊಳಿ ಒಳಗ ಅಲ್ಲಿ ಬಾಯಿ ಒಳಗ ಈಸ್ ಹಾಕಿ ಜಾಮ ಜಳಕ ಮಾಡಿಸಿ ನೇಮ ನಿಷ್ಠೆಯಿಂದ ಕುತನಿ ಜೂಲ ಹಾಕಿ ಕೋಡಿಗೆ ಕೊಮ್ಮಣಸ ಹಣಿಗೆ ಹಣಿಕಟ್ಟ ಕಟ್ಟಿ ನಸಕ್ನ್ಯಾಗ ನಾಲ್ಕು ಗಂಟೆಕ ಕೊಪ್ಪಳ ಭೂಮ್ಯಾಗ ಕೊಳ್ಳ ಕಟ್ಟಿದ್ರಂದ್ರ ಅಕ್ರ ಭಾರಾಟ ಮೂಲಕ ಬರ್ತಿದ್ರ ಡಂಕನಾಡ ದೈಗೊಂಡ ಗೌಡ್ರು ಹೊಲಕ್ಕ.
ಹೌದು. ಹೌದಾ? ಹೌದಾ? ಡಂಕನಾಡ ದೈಗೊಂಡ ಗೌಡ್ರು ಮಾನ್ಯದ ಹೊಲಕ್ಕೆ ಬರ್ತಿದ್ರು.
ಡಂಕನಾಡ ದೈಗೊಂಡ್ರು ಗೌಡ್ರು ಹೊಲಕ್ಕೆ ಬಂದ್ರು, ಬಾರ ಟೈಮ್ ಆಗಿತ್ತು.
ಹೌದು.
ಅವಾಗ ಅಲ್ಲಿ ಆಲದ ಗಿಡದ ನೆಳ್ಳ ಆರಾಮ ನೋಡಿ ಅಂತಾರ.
ಬ್ಯಾಸಿಗೆ ಬಿಸಿಲು ಬಹಳ ಇತ್ತು, ಆಲದ ಗಿಡದ ನೆರಳು ನೋಡಿ ಕಿಸಿಂದ್ರ.
ಎಳ್ಳಮಾಸಿ ಸುತ್ತ ಬಿಳಿ ಜೋಳ ಬೆಳೆದು ನಿಂತಿತ್ತು ಬೀರು.
ಹೌದಾ?
ಇಲ್ಲೇ ದನಗಳಿಗೆ ಮೇವ ನೀರು ಇಲ್ಲೇ ಅದ ಅಂತೇಳಿ ತಿಳ್ಕೊಂಡು ಗೌಡ್ರ ಕೆರೆ ಒಳಗೆ ಹೋಗಿ ನೀರು ಕುಡಿಸ್ಕೊಂಡು ಬಂದು ಆ ಬೆಳೆದು ನಿಂತಿರುವಂತ ಜ್ವಾಳದ ದಂಟೆ ಕಿತ್ತು ಕಿಸಿದ್ರೆ ಎಲ್ಲರೂ ತಮ್ಮ ತಮ್ಮ ದನಗಳಿಗೆ ತೆಕ್ಕಿ ತೆಕ್ಕಿ ಒಗದ್ರು.
ಹೌದು. ಬಂದು ಹೌದು.
ಹೋಗಿ ಜಾಮ ಜಳಕ ಮಾಡಿದ್ರೆ ಗೌಡ್ರ ಕೆರೆ ಒಳಗ.
ಹೌದಪ್ಪ, ಹೌದು.
ಜಾಮ ಜಳಕ ಮಾಡಿದ ಕೂಡಲೇ ನಮ್ಮ ಹಾಲು ಮತದವರ ಪದ್ಧತಿ ನೋಡ್ರಿ ಹೆಂಗದ.
ಏನತ್ತ?
ಜಳಕ ಮಾಡಿದ ಕೂಡಲೇ ಹಣಿ ತುಂಬ ಭಂಡಾರ ಹಚ್ಕೊಳ್ಳೋದು.
ಹೌದಪ್ಪ, ಹೌದು. ಭಂಡಾರ ಹಚ್ಕೊಂಡು
ಅದ್ರೊಳಗ ಒಬ್ಬ ಪೂಜಾರಿ ಜಳಕ ಮಾಡಿ ಕಾಲು ನಮಸ್ಕಾರ ಮಾಡಿದ ಕೂಡಲೇ ಎಲ್ಲರಿಗೆ ಹಣಿ ತುಂಬ ಭಂಡಾರ ಹಚ್ಚದ.
ಪೂಜಾರಿ ಹೌದು.
ಜಳಕ ಮಾಡಿ ಕಿಸಿಂದ್ರ ಬಂದು ನೆಳ್ಳಿಗೆ ಗಾಡಿ ಬಲ್ಲಿ ನಿಂತಂತಾರ.
ಏನತ್ತ?
ಏ ತಮ್ಮ, ನಾವು ಎಲ್ಲರೂ ಕೂಡಿ ಊಟ ಮಾಡ್ಕೊಂಡು ಗಾಡಿ ಕೋಳ ಕಟ್ಟು ನಿನ್ನಂದ್ರು.
ಹೌದು. ಅವಾಗ
ಯಾಕಲೇಕಂತ ಹೇಳಿ ಎಲ್ಲರೂ ಕೂಡಿ ಕಿಸಿಂದ್ರ ಏನು ಮಾಡಿದ್ರು?
ಬತ್ತಿ ಬಿಚ್ಚಿ
ಬುತ್ತಿ ಬಿಚ್ಚಿದ್ರು. ನಾಲ್ಕೈದು ಹುಡುಗರು ಹೋಗಿ ಗೌಡ್ರ ಹೊಲನ ಕಾಯಿಪಲ್ಯ ತಗೊಂಡು ಬಂದ್ರು.
ಹೌದು. ಕೈಪಲ್ಯ ಸೌತೆಕಾಯಿ ಬೆಂಡೆಕಾಯಿ ಹರ್ಕೊಂಡು ಬಂದ್ರು.
ಹೋಗಿ ಕಿಸಿಂದ್ರ ಬುತ್ತಿ ಬಿಚ್ಚಿ ಸಾಲು ಪಂಕ್ತಿ ಸಾಲು ಕೂತು ಡಂಕನಾಡ ದೈಗೊಂಡಗೌಡ ಏಳುಗೇಣಿನ ಕುದುರೆ ಮ್ಯಾಗ ಕೂತು ಬಂದ.
ಹೌದು. ಅವಾಗ
ಮಾನ್ಯದ ಹೊಲದಾಗ ಬಂದು ನೋಡ್ತಾನ, ಒಬ್ಬರ ಹಣಿ ಮ್ಯಾಗ ಭಂಡ, ಒಬ್ಬರ ಹಣಿ ಮ್ಯಾಗ ಇವತ್ತಿ ಇಲ್ಲ, ಒಬ್ಬರ ಕೊಳ್ಳಾಗ ಲಿಂಗ ಇಲ್ಲ, ಬರೇ ಭಂಡಾರ ಇದ್ದಿದ್ದು ನೋಡಿ ಕಿಸಿಂದ್ರ ಅಂತಾನ ಅವ್ರಿಗೆ.
ಏನತ್ತ? ಹಾ, ಒಬ್ರು ಕೊಳ್ಳಾಕ್. ಹೌದು. ಏನತ್ತ? ಗಪ್ಪ ಮುದುಕ್ರಿ, ಗಪ್ರಿ.
ಬಹಳ ದಾಂದ್ಲಿ ಇರ್ಲಿ ಹೇಳ.
ಇಲ್ಲ, ಇಟ್ಟೆ ದಾಂತಿ ಮಾಡ್ತೀರಿ ನಾವು ಹಾಡೋತ್ನಾಗ.
ಹಿಂಗ ದಾಂದ್ಲಿ ಮಾಡಿದ್ರ ನಾವ್ ಮಾತಾಡುವಂತ ಮಾತು ವಿಷಯನೂ ಹಾರತಾವ.
ನಮ್ಮ ಮೊದಲೇ ಮಾತು ತುಟ್ಟಿ ಅದಾವ್ರಿ, ಒಂದ್ ಮಾತು ದೋನ್ಶೆ ರೂಪಾಯಿ ಒಂದದಾವ. ಪಾಶ.
ನೋಡ್ರಿ, ನೀವು ದೋನ್ಶೆ ರೂಪಾಯಿ ಕೊಂದ್ರ ದಾಂದ್ಲಿ ಮಾಡೋಣ ಮಾತು ಪಾಶಕ್ ಒಂದಾಗ್ಯಾವ್ರಿ.
ಹೌದು
ಇರ್ಲಿ, ಅವ್ರಿಗೆ ಕೇಳಾರ ಹವ್ಯಾಸ ಇರ್ಲಿಕ್ಕ ನಾವೇನು ಮಾಡಕ್ ಬರುದಿಲ್ಲ.
ಹೌದು.
ಇನ್ನ ಅವ್ರಿಗೆ ಒಂದು ಪ್ರಶ್ನೆ ಕೇಳೋಣ ಯಾಕ್ರಿ, ಎಲ್ಲ ಸಮಯ ಆಗ್ಯದ ಇನ್ನೇನದ.
ಸ್ಟೋರಿ ಹೇಳ್ರಿ, ಎಂತ ಸ್ಟೋರಿ ಬಿಡ್ತೀರೇನು? ಬಿಡಬಾರ್ದು ಅದು. ಭಂಡಾರದಾಗ ಎಂತ ತಾಕತ್ತದ ತೋರಿಸ್ಕೊಡ್ರಿ ತುಸು.
ಡಂಕನಾಡ ದೈಗೊಂಡ ಗೌಡ ಏಳುಗೆಳಿನ ಕುದುರೆ ಮ್ಯಾಗ ಬಂದಂತಾನ.
ಏನತ್ತ?
ಒಬ್ಬರ ಹಣಿ ಮ್ಯಾಗ ಇವತ್ತಿಲ್ಲ, ಒಬ್ಬರ ಕೊಳ್ಳಾಗ ಲಿಂಗ ಇಲ್ಲ ಅಂದ ಅವ್ರಿಗೆ ಬೈತಾನ.
ಹೌದಾ? ಅವಾಗ ಏನತ್ತ ದೈಗೊಂಡ ಗೌಡ?
ಏ ನನ್ನ ಹೊಲ್ದಾಗ ನೀರು ತಗೊಂಡ್ ನನ್ನ ಹೊಲ್ದಾನ ಮೇವು ಕಿತ್ತಿ ಹಾಕಿ ನನ್ನ ಹೊಲ್ದಾಗೆ ಗಿಡದ ನೆಳ್ಳಿ ಕೂತಿರಿ, ಒಬ್ಬರು ಕೊಳ್ಳಾಗ ಲಿಂಗ ಇಲ್ಲ, ಒಬ್ಬರು ಹಣಿ ಮ್ಯಾಗ ಇವತ್ತಿಲ್ಲ, ಬರೇ ಬಂಡಾರ ಹಸುವಂತ ಕೂತಿರಿ ಆ ಮಕ್ಕಳ ಅಂತೇಳಿ ಉಣ್ಣಾಕ್ ಕೂತವ್ರ ಅಗಲಿಗೆ ಒದ್ದ.
ಹಾಕಿ ಒಬ್ರು ಅವಾಗ ಹೌದಾ? ಉಂಡು ಆಗಲಿ ಒತ್ತು ಡಂಕನಾಡ ದೈಗೊಂಡ ಗೌಡ ಅವಾಗ.
ಅಗಲಿಗೆ ಒದ್ದ ಕ್ವಾನರ ಮಠದಾಗಿರುವಂತ ಕರೆಸಿದ್ದ
ಹೌದಾ? ಗದಿಗೆ ಮ್ಯಾಗ ಕೂತ ಕರ ಕರ ಹಲ್ಲ ತಿನ್ಲಾಕತ್ತ.
ಗದ್ದಿಗೆ ಮ್ಯಾಗ ಕೂತ ಗದ್ದರ್ಸಂತಾನ.
ಏನತ್ತ?
ಬೀರ ದೇವ್ರಂದ್ರೆ ಎಂತಾವ?
ಎಂತ ದೇವ್ರಪ್ಪ ಇದು?
ಉರಿ ಮಾರಿ ದೇವ್ರ, ಉಗ್ರ ಮಾರಿ ದೇವ್ರ, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚನ ಗಂಡ.
ಹೌದಾ? ಅಲ್ಲ ಉಗಾರ ದೇವ್ರು, ಸೋಮಘಾತಕ ದೇವ್ರು, ಹರಿವು ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ನನ್ನಪ್ಪ ಸಿದ್ಧ ಬೀರ್ ದೇವ್ರ.
ಬೀರ ದೇವ್ರ ಗದ್ದಿಗೆ ಮ್ಯಾಗ ಗದ್ದರಿಸಿ ಕೂತು ಗೌಡಗಂತಾನ.
ಏನತ್ತಾನ? ಏ ಗೌಡ, ಏ ಗೌಡ,
ಎಲ್ಲೋ ಗೌಡ ಶ್ರೀ ಸಿರಿತಾನ ಅಹಂಕಾರದೊಳಗ ಸೊಕ್ಕಿಲೆ ಮೆರ್ಲಕತ್ತಿ ಮಗನ, ನಿನಗ ಇವತ್ತು ಯಾಳೆ ಸರದ ಬತ್ತತ್ ಹೇಳಿ ಗದ್ದಿಗೆ ಮ್ಯಾಗ ಕೂತ ಅವನಿಗೆ ಶ್ರಾಪ ಕೊಡ್ತಾನ.
ಹೌದು, ಹಾ ನನ್ನ ಹೌದು, ನನ್ನ ಭಕ್ತರಿಗೆ ಯಾವಾಗ ಹಿಂಗ ಉಡು ತಾಟಿಗೆ ಒತ್ತಿದ್ದೆ ಅಂದ್ರೆ ಸಾಪ್ ಕೊಟ್ಟು ಬೀರದೇವ್ರ.
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೋದನ ಗೌಡ ದವಣಿ ಕಟ್ಟಿದ್ದ ನೋಡು, ಎಲ್ಲಾ ಸಿಡದ ಬೆಳ್ಳಿ
ಹೌದು ಹೌದು, ಇಟ್ಟಲ್ಲಿ ಇಟ್ಟಲ್ಲಿ ಆಯ್ತು ಕೊಟ್ಟದ.
ಇಟ್ಟಿದ ಇಟ್ಟಿಲ್ಲ ಅಲ್ಲಿ, ಕೊಟ್ಟದ ಕೊಟ್ಟಲ್ಲಿ ಅಲ್ಲಿ.
ಹೌದು
ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಪೂರಾ ಬಿದ್ದು ಹೋಲಿತ್ತಾಳೆ. ಬೀರ್ ದೇವರು ಶ್ರಾಪ ಕೊಟ್ಟ.
ಹೌದು,
ಡಂಕನಾಡ ದೈಗೊಂಡ ಗೌಡ ಅಲ್ಲಿಗೆ ಬಡತನ ಚಾಲು ಆಯ್ತು ಅವನಿಗೆ.
ಏನಾತು? ಹೌದು, ಏಳು ಹೊತ್ತಿನ ಬರ್ತಾನ ಮತ್ತು ಡೊಂಕನಾಡ ದೈಗೊಂಡ ಗೌಡ್ರಗ.
ಏಳು ಹೊತ್ತಿನ ಬಡತನ ಬತ್ತು.
ಹೌದು, ಮಡದಿ ನೀರು ಲಕ್ಷಣ ದೇವಿ ಮೈ ಮ್ಯಾಗ ಏಳು ಟ್ಯಾಪಿ ಸೀರಿ ಬತ್ತು,
ಡಂಕನಾಡ ದೈಗೊಂಡ ಗೌಡನ ಸಿರ್ತಾನೆಲ್ಲ ಹದ್ದಾಗಿ ಹಾರ್ಲಕತ್ತು.
ಪಟ್ಟಿಲೆ ಗಂಜಿ ಕುಡಿ ಎಳೆ ಬತ್ತು ಮಲ್ಲಪ್ಪ.
ಪಟ್ಟಿಲೆ ಗಂಜಿ ಕುಡಿಯುವಂತ ಯಾಳೆ ಬತ್ತು.
ಅವಾಗ
ಒಂದು ಕುಡ್ಡು ಎತ್ತ, ಒಂದು ಕುಂಟೆ ಎತ್ತ, ಒಂದು ಕುಡ್ಡು ಕ್ವಾಣ
ತಗೊಂಡು ಡೊಂಕನಾಡ ದೈಗೊಂಡ ಗೌಡ್ರು ಮಾನ್ಯದ.
ಮಾನ್ಯದ ಹೊಲದಾಗ ನೇಗಲ ಹೊಡಿಲಾಕ ಚಾಲೂ ಮಾಡ್ದ.
ಅವಾಗ
ಮುಂದ ಒಂದು ವರ್ಷ ಆದ ಮ್ಯಾಗ ಅದೇ ಪರಿಶಿ ಜನ ಅದೇ ದಾರಿ ಕುಂಟ ಹೊಂಟಿದ್ರು.
ಹಾ ಮತ್ತ ಕ್ವಾನೂರು ಕರೆಸಿದ್ರು, ಮಠಕ್ಕೆ ಹೊಟ್ಟಿದ್ರು.
ಅವಾಗ ಡಂಕನಾಡ ದೈಗೊಂಡ ಗೌಡ ತಂಬಾಕಿಗೆ ಪ್ರಿಯಾಗಿ ನಿಂತಿದ್ದ. ಕೇಳ್ತಾನೆ ಇವರಿಗೆ,
ಏನತ್ತ ತಂಬಾಕಿನ ಸಲುವಾಗಿ ಓಡಿ ಹೋಗಿ ಕೇಳ್ತಾನ, ಯಪ್ಪ ಯಾವ್ರವ್ರು ಎಲ್ಲಿ ಹೊಂಟ್ರಿ ತುಸು ತಂಬಾಕಿದ್ರ ಕೊಡ್ರಿ.
ತಂಬಾಕು ಕೊಡ್ರಿ ಅಂದಾಗ ಅವ್ರಂತಾರೆ, ಯಪ್ಪ ಕ್ವಾನರ್ ಕರ್ಸಿದ್ದನ ಮಠಕ್ಕೆ ಹೊಂಟೇವಿ, ಬೇಡಿದವರಿಗೆ ಬೆಕ್ಕಾದೆ ಕೊಡುವಂತ ಭಗವಂತ ಅದಾನ.
ಅವಾಗ ಏ ಏನ್ ಬೇಕಾದ ಕೊಡ್ತಾನ, ಕ್ವಾನೂರಾಗ ಅದಾನ ದೇವ್ರ.
ಅವಾಗ ಅಂದ ಆಡ ದೈಗೊಂಡ ಗೌಡ, ನಾನೂ ಬರಾವದಿನ, ನನಗೂ ಏನಾರು ತೂಸು ಕೊಡ್ತಾನೇನು ಅಂತಂದ.
ಏನತ್ತಾನ, ನಾನು ಬರೋದಿಲ್ಲ. ಹೌದು, ಅವಾಗ ಏನು,
ಬಂದ್ರ ಕೊಡ್ತಾನ್ರಿ ಗೌಡ್ರ ಅಂದಾಗ
ಅವಾಗ ಗೌಡ್ರು ಏನ್ ಮಾಡಿದ್ರು?
ಗೌಡ್ರು ಏನ್ ಮಾಡಿದ್ರು,
ಏನ್ ಮಾಡಿದ್ರು? ಮರಳಿ ಮನೆಗೆ ಹೋಗಿ.
ಎತ್ತ ಕೊಳ್ಳ ಹರ್ಕೊಂಡು ಮನೆಗೆ ಹೋಗಿ ಕಿಶಂದ್ರ ಹೆಂಡತಿ ಮುಂದೆ ಹೇಳ್ತಾರ, ನೀಲಲೋಚನ ಗೌಡತಿ ಮುಂದೆ ಹೇಳ್ತಾರ, ಬೇಡಿದವರಿಗೆ ಬೆಕ್ಕದೆ ಕೊಡುವಂತ ಕ್ವಾನೂರು ಗ್ರಾಮದ ಕರಿಸಿದ್ದದಾನ, ನಾನು ಹೋಗಿ ಬರ್ತೀನಿ ಅಲ್ಲಿಗೆ ತಂದಾಗ ಗೌಡತಿ ಅಂದಳತ್ತ, ಊದಿಲ್ಲದ ಉಪ್ಪಿನ ಹಳ್ಳರು ಒಯ್ಬೇಕ್ರಿ,
ಏನತ್ತ? ಅದಾನತ್ತ ನಾ ಹೋಗಿ ಬರ್ತೀನಿ. ಅವಾಗ ಏನಂತ ಹೇಳ್ತಾವು? ಹಾ, ದೇವ್ರಿಗೆ ಹೋದ್ರ ಸುಮ್ಮ ಹೋಗ್ಬಾರ್ದು.
ಸುಮ್ ಹೋಗಬಾರ್ದಂತ ಹೇಳಿ ಕುಟ್ಟಿ ಬೀಸಿ ಆಡ ದುಡ್ಡು ತಂದು ಕೊಟ್ಲು. ಅದೇ ದುಡ್ಡು ತಗೊಂಡು ತನ್ನ ದೋತ್ರ ಪದರ ಕಟ್ಕೊಂಡು ಕ್ವಾನೂರು ಮಠಕ್ಕೆ ಹೋಗಿ ನಿತ್ತ. ಕರಿಸಿದ್ದ ಮತ್ತೆ ಕಣತರದ ನೋಡ್ಲಿಲ್ಲ,
ಹೌದಾ? ಮೂರು ದಿನ ಕಾಲ ಕೋಡೂರು ಕರೆಸಿದ್ರು ಮಠದಾಗ ಡೊಂಕನಾಡ ದೈಗೊಂಡ ಗೌಡ ಒಂಟಗಾಲಿನ ತಪಸ್ಸಿ ನಿಂತ ಬೀರದವ್ರ ಕಣ್ಣು ತೆರೆದು ನೋಡಲಿಲ್ಲ.
ಬೀರದೇವರು ನೋಡ್ಲಿಲ್ಲ. ಯಾರಿಗ ಅರುವಂಟಾಯ್ತು?
ಎಲ್ಲಿಪ್ಪ?
ಬೀಜಾಳಗೊಂತೆ ಮಡ್ಡಿ ಮ್ಯಾಗ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಿದ್ದ ಕರುಣಾವಂತ ಮಾಳಿಂಗರಾಯಗ ಅರುವಂಟಾಗಿ
ಹೌದು, ಅವಾಗ ಏನತ್ತಾನೋ ಬಂದ.
ಅವಾಗ ಬಂದ ಕಿಶಂದ್ರ ಬೀರದೇವ್ರಿಗಂತಾನ,
ಯಪ್ಪ ಬೀರಪ್ಪ, ನಮ್ಮ ಮಠ.
ಯಪ್ಪ ಒಂದು ತುತ್ತು ಕೂಳಿಗಾಗಿ ಬಂದು ನಿತ್ತಾನ, ಅವಂಗ ಬೇಡ್ದಂಗ ಅವ ತುತ್ತು ಕೂಳು ಕೊಡ್ಲಿಕ್ಕಂದ್ರ ನಾಳೆ ಜಾಡಿಗೆ ಬಟ್ಟ ಬಂದಿತ್ತು ಭಗವಂತ ಅಂದಾಗ ಬೀರ್ದೇವ್ರ ಅನ್ನತ್ತವಾಗ
ಹೌದು ಹೌದು. ಏನತ್ತಾನ ಮಾಳಪ್ಪಗ? ಮಾಳಪ್ಪ
ಮಾಳಪ್ಪ ಬ್ಯಾಡ ಹೋಗ್ ಕೊಟ್ರ ಒಂದಿನ ಮರಿತಾನಿವ ಅನ್ನತ್ತ.
ಗೌಡಗ ಸಿರಿತಾನ ಕುಡುದು ಬ್ಯಾಡ ಮಾಳಪ್ಪ, ಗೌಡ ನೀತದಲ್ಲ ಅಂದ ಬೀರಪ್ಪ.
ಅವಾಗ ಆದ್ರೂ ಕೇಳಿಲ್ಲ ಮಾಳಿಂಗ್ರ ನಡುವಾದ.
ಏನತ್ತಾನ ಮಾಳಪ್ಪ? ಭಗವಂತ ನಡು ನಾ ಜಮೀನಾತಿನೋ ಕುಡು ಭಂಡಾರ.
ನಡುವು ನಾ ಜಾಮೀನ್ ಆಗ್ತೀನಿ, ಕರಿ ಕಟ್ಟಿದ ಹಬ್ಬ ಮಾಡಿಸ್ತೀನಿ, ಆ ಗೌಡು ಮಾಡ್ಲಿಕ್ಕಂದ್ರ ಸ್ವತಃ ನಾನೇ ಹಬ್ಬ ಮಾಡ್ತೀನಿಪ್ಪ, ಅವನಿಗೆ ಸಿರ್ತಾನ ಕೊಡು ಅಂದಾಗ ಅವಾಗ ಬೀರದೇವರ ಐದು ಹಿಡಿ ಭಂಡಾರ ಕೊಟ್ಟ.
ಹೌದು. ಅವಾಗ ಡೊಂಕನಾಡ ದೈಗೊಂಡ ಗೌಡ ಭಂಡಾರ ತಗೊಂಡು.
ಭಂಡಾರ ತನ್ನ ಧೋತ್ರ ಪದರ ಕಟ್ಕೊಂಡು ಬಂದು ತನ್ನ ಹೊಲ ಮನ್ಯಾಗ ಹೊಡೆದ, ಸೀಮೆಯಾಗ ಹೊಡೆದ.
ಹೌದು.
ಇದ್ದ ಸಿರಿತಾನ ಇದ್ದಂಗಾಯ್ತು.
ಹಾ, ಮತ್ತ ಡೊಂಕನಾಡ ದೈಗೊಂಡ ಗೌಡ ಬಂಗಾರ ಮಂಚದ ಮ್ಯಾಗ ತೂಗಲಾಕತ್ತ.
ಹೆಂಗಿದ್ದ ಮನುಷ್ಯ ಹಂಗಾದ.
ಹೌದು.
ಎದರಿಂತ
ಇದು ಎದ್ರ ಸಲಿಂದ? ಭಂಡಾರದಿಂದ. ಭಂಡಾರದಿಂದ ಹೋದ ಸಿರ್ತಾನ ಹೊಳ್ಳಿ ಬಂದಾದ.
ಅಹಂಕಾರದಿಂತ ಮೆರೆದ್ರ ಇದ್ದ ಸಿರ್ತಾನ ಹೋಗ್ಯಾದ. ಭಕ್ತಿದಿಂತ ಬಾಗಿ ನಡೆದ್ರ ಡಂಕನಾಡ ದೈಗೊಂಡ ಗೌಡನ ತೂಗು ಮಂಚ ಬಂಗಾರ ತೂಗು ಮಂಚ ಹೊಳ್ಳಿ ತೂಗ್ಯದ, ಹೋಗಿದ ತೂಗಿದ ಮಂಚ.
ಹೌದು, ಭಂಡಾರ ಬಹಳ ಜನ ಮಾಡ್ಯದ ಹೇಳ್ರಿ ಪವಾಡ.
ಅದಕ್ಕ
ಹೌದು, ಉಟ್ಗಿ ಯಂಕನಗೌಡ್ರ ಹೊಟ್ಟಿಲಿ ಸಂತಾನ ಇದ್ದಿತ್ತಲ್ಲ, ಅಲ್ಲಿ ಸಂತಾನ ಕೊಟ್ಟದ ಭಂಡಾರ.
ಹಾ
ಎಲ್ಲವನು ಭಂಡಾರ ನಾನಾ ಅನು ಗಣಸರಿಗೆ ಸೀರೆ ಉಡಿಸಿ ತಕ ತಕ ಕುಣಿಸಿ ಅದ. ಹಿನ ಯಾನ್ ಹೇಳತ್ತೀರಿ ನಿಮಗೆ ಉದಾಹರಣೆ?
ಇರ್ಲಿ, ಈಗಾಗಲೇ ಇಟ್ಟೆ ಸಮಯ ಕೊಟ್ಟರಂದ್ರೆ ದೊಡ್ಡ ಮಾತಾಗ್ಯದ ನಮಗ.
ಹೌದು
ಇರ್ಲಿ, ಅವ್ರೇನ ವಿಷಯ ಕೇಳ್ಯಾರಲ್ಲ, ಇನ್ನ ಒಂದೊಂದ್ ಚಾಲಿ ಹೆಚ್ಚಿಗೆ ಹಾಡ್ತಾರೆ, ಇನ್ನೇನು ವಿಷಯಗಳು ಕೇಳೋದು ಬೇಡ.
ಹೌದು
ಯಾಕಂದ್ರೆ ಸರ್ ಅವ್ರ ಅಭಿಪ್ರಾಯನು ಅದೇ ಅದ.
ಹೌದು.
ಒಂದೆರಡ ಅವ್ರು ಕೇರ್ತಕ್ಕಂಥ ಮಾತ ನಾವು ಹೇಳಿದ್ದೇವಿ, ಕೇಳೋನೇನ್ ಹೆಂಗ್ರಿ ಮತ್ತೆ ಹೊಳ್ಳಿ ಅವ್ರಿಗೊಂದು ನಡೀತದ್ರಿ, ಕೇಳೇ ಬಿಡ್ರಿ.
ಇರ್ಲಿ, ಅವ್ರು ಹೆಂಗ ಮಟ್ಟ ಮನಿ ಒಳಗ ಕೇಳ್ಯಾರ, ನಾನು ಒಂದ್ ಹಂಗೆ ಕೇಳ್ಬೇಕಂತ ಮಾಡೀನಿ ಅವ್ರಿಗೆ.
ಏ ಕೇಳ್ರಲ್ಲ.
ಹೆಂಗದತ್ತ ಕೇಳಿದ್ರ, ಹಿಂದೊಮ್ಮೆ ರಾಮ ಲಕ್ಷ್ಮಣ ವನವಾಸಕ್ಕೆ ಹೋಗಿದ್ರು.
ಹೆಂಗಪ್ಪ? ಹೌದು, ರಾಮ ಲಕ್ಷ್ಮಣ.
ರಾಮ ಲಕ್ಷ್ಮಣ ಸೀತಾ ಮೂರು ಮಂದಿ ಕೂಡಿ ವನವಾಸಕ್ಕೆ ಹೋಗಿದ್ರು.
ಹೌದು, ಮೂರು ಮಂದಿ ಕೂಡಿ.
ವನವಾಸಕ್ಕೆ ಹೋಗುವಂತ ಸಂದರ್ಭ ಅಡವಿ ಅರಣ್ಯ ತಿರುಗಾಡ್ಕೋತ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹೋದ್ರು.
ಹೌದು.
ಎಲ್ಲಾ ಬಾಣ ಬತ್ತಳಿಕೆ ಯಾರು ಹೊತ್ಕೊಂಡಿದ್ರು?
ಯಾರು? ಲಕ್ಷ್ಮಣ.
ಲಕ್ಷ್ಮಣ ಹೊತ್ಕೊಂಡಿದ್ದ.
ಹೌದು.
ಹೋಗಾಗ ಕಾಲಾಗ ಕೆಟ್ಟ ಭೂಮಿ ಹತ್ತು.
ಹೌದು, ಅವಾಗ ಏನತ್ತಾನ?
ಅವಾಗಂತಾನ ರಾಮಗ, ಏ ರಾಮ, ನಿನ್ನ ಬಾಣ ಬತ್ತಳಿಕೆ ನಾನೇ ಹೊತ್ತುಕೊಳ್ಳೇನು, ತಗೋ ನಿನ್ನ ಬಾಣ ಬತ್ತಳಿಕೆ ನಾ ಏನು ಹೊರುದಿಲ್ಲಂದ.
ಏನತ್ತ ಲಕ್ಷ್ಮಣ? ರಾಮ, ಹೌದು, ಅವಾಗ
ಆ ಭೂಮಿ ದಾಟಿ ಬಂದ. ಅಣ್ಣ ನಿನಗೆ ಏನೋ ಅಂದೆ ಅಂತ ಹೇಳಿಸಿರ ಅಳ್ಳಕತ್ತ. ಯಾರು?
ಲಕ್ಷ್ಮಣ.
ಲಕ್ಷ್ಮಣ ಅಳ್ಳಕತ್ತ.
ಹೌದು, ಅವಾಗ ರಾಮ ಏನತ್ತಾನ?
ರಾಮಂದ, ಇಲ್ಲಪ್ಪ, ಆ ಭೂಮಿ ಹಂಗ ವೈರಾಗ್ಯ ಮೂಡಿಸ್ಯದ. ಹಿಂದೊಮ್ಮೆ ಕಾಳಿಕಾದೇವಿ ರಕ್ತ ಬೀಜಾಸುರನ ಮೆಟ್ಟಿ ತುಳದ ಭೂಮಿ ಅದದು, ಅದಕ್ಕ ನಿನ್ನ ಮೈಯೊಳಗ ಹಂಗ ಆಗ್ಯದಂದ.
ಹೌದು, ನಿನಗೆ ಮಾತಾಡ್ಲಕ್ ಹತ್ತದ ಭೂಮಿ.
ಆ ಭೂಮಿ ತುಳಿದ್ರ ನಿನ್ನ ಮೈಯೊಳಗ ಹಂಗ ವೈರಾಗ್ಯ ಮೂಡ್ಯದಂದ.
ಹೌದು, ಅವಾಗ
ಹಂಗ ಇಲ್ಲಿ ಬಬಲಾದಿ ಬಬಲಾದಿ ಮತ್ತ ಬೇವೂರಿಗೆ, ಹೊನ್ನ ಬೇವೂರಿಗೆ
ಹಾ ರೀ. ಹೌದು. ಹಾ, ಹೊನ್ನಬೇವ್ರಿಗೆ ಕೊಂತವನು ಬಬಲಾದಿ.
ಬಬಲಾದಿ
ಹೌದು.
ಹಿಂದೆ ಏನಾಗಿತ್ತಂತ ಕೇಳಿದ್ರ, ಇಲ್ಲಿ ಬೇವೂರಿಗೆದಿಂತ
ಏನಾಗಿತ್ರಿ? ಹೌದು.
ಅಕಸ್ಮಾತ್ತಾಗಿ ಒಬ್ಬ ಬೇವೂರಿಗೆ ಭೂಮಿ ಒಳಗ ಮುಳ್ಳು ತುಳಿದು ಹೋಗಿ ಕಿಸಿದ್ರ ಬಬಲಾದಿ ಭೂಮಿ ಒಳಗದ ಆ ಮುಳ್ಳು ಹೊಳ್ಳಿ ತುಳಿದನಂದ್ರ ಅದನ್ನ ಬಂಗಾರ ಮಾಡಿಸಿ ಬಂಗಾರ ಮುಳ್ಳು ಮಾಡಿಸಿ ಹೋಗಿಯುವಂತ ಸಂಪ್ರದಾಯ ಇತ್ತು.
ಹೌದು.
ಕಾಲಾಗ ಮುಳ್ಳು ನಡ್ತಂದ್ರ ಬೇವರಿಗೆ ಭೂಮಿಯಾಗ ನಡ್ತಂದ್ರ ಅಲ್ಲೇ ಕಿತ್ತು ಒಗಿಬೇಕದನ್ನ.
ಹೌದಾ?
ಅಕಸ್ಮಾತ್ತಾಗಿ ಬಬಲಾದಿ ಭೂಮಿ ಒಳಗ ಕಾಲಾಗ ಮುಳ್ಳು ಮುರಿತಂದ್ರ ಅಲ್ಲೇ ತೆಗೆದು ಒಗಿಬೇಕು.
ಹೌದು.
ಆ ಮುಳ್ಳು ತಂದು ಈಚೆ ಕಡೆ ಭೂಮಿಯಾಗ ತುಳಿದ್ರ ಅದನ್ನ ಬಂಗಾರದ ಮುಳ್ಳು ಮಾಡಿಸಿ ಒಗಿಬೇಕು
ಹಾ, ಅಕಸ್ಮಾತ್ ಅದೇ ಮುಳ್ಳ ಕಾಲ ಇಟ್ಕೊಂಡು ಬಂದು ಈ ಭೂಮಿ ತುಳಿದ್ರಂದ್ರ ಬಂಗಾರ ಮುಳ್ಳು ಮಾಡಿ ಒಗಿಸಿ ಒಗಿಬೇಕು.
ಒಗಿಬೇಕು.
ಹೌದು.
ಮತ್ತ ಅಲ್ಲಿರೇ ಕಾಳಿಕಾದೇವಿ ರಕ್ತ ಬೀಜಾಸುರ್ನ ಮೆಟ್ಟಿ ತುಳಿದಕ್ಕೆ ಭೂಮಿ ಅಲ್ಲಿ ವೈರಾಗ್ಯ ಆಗ್ಯದ.
ಹೌದು, ಆಗ್ಯದ
ಮತ್ತಿಲ್ಲಿ ಬೇವೂರಿಗೆ ಭೂಮಿ, ಬಬಲಾದಿ ಭೂಮಿ, ಇಲ್ಲಿ ಈ ಭೂಮಿಗೆ ಅಂತದ ಏನಾಗ್ಯದ,
ಭೂಮಿ. ಹಾ, ಅಂತ ವೈರಾಗಿ ಈ ಭೂಮಿಯಾಗ ಯಾರು ಪವಾಡ ಆಗ್ಯದ ಅಂತದು.
ಅಂತದ ಏನಾಗ್ಯದ ಈ ಭೂಮಿಗೆ ಅನ್ನುವಂಥದ್ದು ಒಂದು ಸಿದ್ಧಾಟಿಗೆ ವಿಷಯ ನಮ್ಮ ಸರಜೋಡಿ ಕಲಾ ತಂಡದವ್ರಿಗೆ ಕೇಳಿ ಇನ್ನು ಬಳತಾಯ್ತು ನಾವು ಮಾತಾಡ್ಲಕತ್ತು.
ಹೌದು. ಹೌದು. ಕೇಳಿ.
ಯಥಾ ಪ್ರಕಾರ ಎರಡ್ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ.